ಈ ಬಂದಿದ್ದು ಮೊನ್ನೆ ಅಲ್ಲೇ ಆಗಿದೆ.
ನಿಮಗೆ ಈಗ ಮೊನ್ನೆ ನಡೆದ ಘಟನೆಯನ್ನು ಒಂದು ಸ್ವಲ್ಪ ಹೇಳ್ತೀರಾ ನಮ್ಮ ಹತ್ರ? ಏನಾಯಿತು?
ಮೊನ್ನೆ ಸೇವಾ ಪ್ರತಿನಿಧಿಗಳು ಮತ್ತು ಇನ್ನೊಬ್ಬರು ಮಂಜುನಾಥ್ ಅನ್ನೋರು ನಾಲ್ಕು ಜನ ಬಂದಿದ್ರು.
ಹ್ಞೂ
ನಮಗೆ ಸಾಲ ಕಟ್ಟೋಕ್ಕೆ ಕೇಳೋಕೆ ಬಂದರು.
ಹ್ಞೂ
ನಾವು ಆಗ ನಮ್ಮದೇನಿದೆಯೋ ಕ್ಲಿಯರ್ ಮಾಡಿ, ನಾವು ಕ್ಲಿಯರ್ ಮಾಡ್ತೀವಿ ಅಂತ ಹೇಳ್ತಿದ್ದೋ. ಅಷ್ಟರಲ್ಲಿ ಮಂಜುನಾಥ್ ಅನ್ನೋರು ಬಾಟ್ಲಿಯಲ್ಲಿ ಹೊಡೆದರು.
ಹ್ಞೂ ಎಲ್ಲಿ ಹೊಡೆದ್ರು ಬಾಟ್ಲಿಯಲ್ಲಿ?
ಬಾಟ್ಲಿಯನ್ನು ತೆಗೆದು ಇಲ್ಲಿ ಹೊಡೆದ್ರು ಸರ್.
ಎಲ್ಲಿಟ್ಕಾಂಗುಟ್ಟು ಮಗಿ
ಈ ಕಡೆ ನಾವು ಹೊರಗೆ ಒಳಗಡೆ ಇದ್ದೋ,
ಹ್ಞೂ
ಅವರು ಎಲ್ಲ ಹಿಂಗೆ ನಿಂತಿದ್ರು. ನಾವು ಇಬ್ಬರು ಒಳಗಡೆ ಇದ್ದೋ, ಮಕ್ಕಳು ನಾವೆಲ್ಲ.
ಹ್ಞೂ
ಜೋರು ಮಾಡಿ ಹೊಡೆದ್ರು.
ಮಗು ಎಂತ ಆಯ್ತು ಮಗ ಮೊನ್ನೆ?
ಇವ್ರಿಗೆ
ಹೇಳು,
ಹೇಳು ಹೇಳು ಮಗ.
ದೊಡ್ಡ ಕೇಳ, ಗಟ್ಟಿ ಹೇಳು.
ಗಟ್ಟಿ ಹೇಳ. ಬಾಟ್ಲೆ ಹೊಡ್.
ಯಾರ ಮಗನ? ಮಂಜುನಾಥ್ ಮಗನ.
ಹ್ಞೂ, ಎಲ್ಲಿಂದ ಓಡ್ ಬಂದರು ಅವರು?
ಯಾರೆಲ್ಲ ಬಂದಿರಿ ಇಲ್ಲಿ?
ಹೇಳು.
ಹ್ಞೂ
ಅವ್ರು ಗೊತ್ತಿಲ್ಲ, ಅವ್ರ ಹೆಸರು ಗೊತ್ತಿಲ್ಲ.
ದಿವ್ಯ.
ಎಲ್ಲಿಂದ ಓಡ್ ಬಂದು ಬಟ್ಲೆ ಬಾಟ್ಲಿಗೆ ಹೊಡೆದ್ರು ಅವರು? ಅಲ್ಲಿಂದ ಓಡ್ ಬಂದು ಅಲ್ಲಿ ಬಾಟ್ಲಿ ಕೈ ಹಾಕೊಂಡ್ರ? ಕೈ ಹಾಕೊಂಡು ನಿಮ್ಗೆ ಹೊಡೆದ್ರ?
ಬೈದ್ರಾ? ಬೈದೀರಾ?
ಫೋನ್ ಫೋನ್ ಮಾಡ್ತೀನಿ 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 ಮಾಡ್ತೀನಿ, ಬರಲಿ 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 ಬರಲಿ.
ಸರಿ.
ಸೋಮ್ ಸುಂದರ್ ಅಂತ ಸರ್. ನನ್ನ ಹೆಂಡತಿ ಹೆಸರು ರುಕ್ಮಿಣಿ ಅಂತ ಸರ್.
ಸೋಮ್
ಹ್ಯಾಂಡಿಕ್ಯಾಪ್ಟ್ ಸರ್, ಯಾರು ದಿಕ್ಕೇ ಇಲ್ಲ ಸರ್ ಇವ್ರಿಗೆ.
ಎಂಡ್ ಎಂಡ್ ಕ್ಯಾಪಾ?
ಹೌದು ಸರ್.
ಹೌದಾ? ಈ ಧರ್ಮಸ್ಥಳ ಇವರು ಗ್ರಾಮ ಅಭಿವೃದ್ಧಿ ಮಾಡ್ತಾರೆ ಸರ್. ಇದು ಇದು ಗ್ರಾಮ ಅಭಿವೃದ್ಧಿ ಮಾಡೋದು. ಇದರ ನಿಮ್ಮನ್ನೆಲ್ಲ ಕೊಂದು ಅವರು ಗ್ರಾಮ ಅಭಿವೃದ್ಧಿ ಮಾಡೋದು ಇವರು. ನೀವು ಎಂಡ್ ಕ್ಯಾಪ್ ಅಲ್ಲ, ಎಂಡ್ ಕ್ಯಾಪ್ ನೋಡಿ, ನೀವು ಎಂಡ್ ಕ್ಯಾಪ್ ಎಂಡ್ ಕ್ಯಾಪ್ಗೆ ನೋಡಿ ಇವತ್ತು ಅವರು ಹೊಡಿತಾ ಇದ್ದಾರೆ. ಇವರು ಗ್ರಾಮಾಭಿವೃದ್ಧಿ ಮಾಡ್ತಾರೆ. ಇವರು ಯಾರನ್ನು ಯಾವ ತರ ಮಾಡ್ತಾರೆ ಗೊತ್ತಿಲ್ಲ. ಈ ವೀರೇಂದ್ರ ಹೆಗ್ಡೆಗೆ ಬೇರೆ ಕೆಲಸನಿಲ್ಲ, ಇದೇ ಇರುವುದು. ಎಲ್ಲರನ್ನು ಹೊಡೆಯುವುದು, ಹಣ ಕಲೆಕ್ಷನ್ ಮಾಡೋದು.